Hi viewers, welcome back to Arasi terrace garden. ಇವತ್ತು ಸೀಬೆ ಹಣ್ಣಿನ ಗಿಡದ ಬಗ್ಗೆ ಶೇರ್ ಮಾಡ್ತೀನಿ. ಸೀಬೆ ಹಣ್ಣಿಗೆ ಚೇಪೆಕಾಯಿ ಅಂತಲೂ ಕರೀತಾರೆ. ನಮ್ಮ ಟೆರೆಸ್ ಗಾರ್ಡನ್ನಲ್ಲಿ ಒಟ್ಟು ಮೂರು ಚೇಪೆಕಾಯಿ ಗಿಡ ಇದೆ. ನಾವು ಮಾಡ್ತಾ ಇರೋ ಕಂಟೆಂಟ್ ಇಷ್ಟ ಆದರೆ, ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಓಕೆ ಮಾಡಿ. ನೋಡ್ತಾ ಇದ್ದೀರಲ್ಲ, ಇದು ಥೈವಾನ್ ಸೀಬೆಹಣ್ಣು ಗಿಡ. ಒಂದರಿಂದ ಒಂದೂವರೆ ಅಡಿ ಇದೆ. ತುಂಬಾ ಹಣ್ಣುಗಳು ಬಿಟ್ಟಿದೆ. ನಾವು ಈ ಗಿಡ ತಂದು ಏಳು ತಿಂಗಳಾಗಿದೆ. ನಾವು ಈ ಗಿಡನ ಹತ್ತಕ್ಕೆ ಹನ್ನೆರಡು ಇಂಚ್ ಗ್ರೋ ಬ್ಯಾಗಲ್ಲಿ ಹಾಕಿದ್ದೀವಿ. ಈ ಗಿಡಕ್ಕೆ ಪಾಟ್ ಮಿಕ್ಸಿಂಗ್ ನಲ್ವತ್ತು ಪರ್ಸೆಂಟ್ ಮಣ್ಣು, ನಲ್ವತ್ತು ಪರ್ಸೆಂಟ್ ಗೊಬ್ಬರ, ಐದು ಪರ್ಸೆಂಟ್ ಮಸ್ಟರ್ಡ್ ಕೇಕ್, ಐದು ಪರ್ಸೆಂಟ್ ನೀಮ್ ಕೇಕ್, ಹತ್ತು ಪರ್ಸೆಂಟ್ ಕೋಕೋಪೀಟ್ ಈ ರೀತಿ ಮಾಡಬೇಕು. ಎಲ್ಲ ಗಿಡಕ್ಕೂ ಯಾವ ರೀತಿ ಲಿಕ್ವಿಡ್ ಫರ್ಟಿಲೈಸರ್ಸ್ ಕೊಡ್ತೀವೋ ಹಾಗೆ ಪೆಸ್ಟಿಸೈಡ್ ಸ್ಪ್ರೇ, ಅದೇ ರೀತಿ ಈ ಗಿಡಕ್ಕೂ ಹದಿನೈದು ದಿನಕ್ಕೆ ಒಂದು ಸಾರಿ ಕಿಚನ್ ವೇಸ್ಟ್ ಕೊಡಬೇಕು. ಈ ಗಿಡಕ್ಕೇನು ಸ್ಪೆಷಲ್ ಕೇರ್ ಬೇಡ. ನೋಡಿ ಎಷ್ಟು ಆರೋಗ್ಯವಾಗಿ ಹಸಿರಾಗಿದೆ, ಹಣ್ಣೆಷ್ಟು ದಪ್ಪವಾಗಿದೆ ನೋಡಿ. ನಮ್ಮ ಪಾಪು ಕೀಳ್ತಾ ಇದ್ದಾನೆ. ಇದು ಚೆರ್ರಿ ಸೀಬೆ ಹಣ್ಣಿನ ಗಿಡ. ಇದ್ರ ಹಣ್ಣು ಬೆಟ್ಟದ ನಲ್ಲಿಕಾಯಿ ಗಾತ್ರ ಇರುತ್ತೆ. ಇದು ಹಣ್ಣು ಬಿಟ್ಟಾಗ ವಿಡಿಯೋ ಮಾಡೋದು ಮರ್ತೋದೆ, ಸಾರಿ. ಈ ಹಣ್ಣು ತುಂಬ ಸ್ವೀಟಾಗಿರುತ್ತೆ. ಈ ಗಿಡಕ್ಕೂ ಥೈವಾನ್ ಸೀಬೆ ಹಣ್ಣಿನ ಥರನೇ ಪಾಟ್ ಮಿಕ್ಸ್, ಫರ್ಟಿಲೈಸರ್, ಪೆಸ್ಟಿಸೈಡ್, ಗೊಬ್ಬರ ಎಲ್ಲ ಸೇಮ್. ಗ್ರಾಫ್ಟೆಡ್ ಥೈವಾನ್ ಸೀಬೆ ಹಣ್ಣಿನ ಗಿಡ ನೆಲದಲ್ಲಿ ಹಾಕಿದ್ರೆ ಹನ್ನೆರಡು ಅಡಿ ಬೆಳೆಯುತ್ತೆ. ಪಾಟಲ್ಲಿ ಹಾಕಿದ್ರೆ ಆರರಿಂದ ಏಳು ಅಡಿ ಬೆಳೆಯುತ್ತೆ. ಈ ಗಿಡ ನನಗೆ ತಿಳಿದಿರೋ ಮಟ್ಟಿಗೆ ಮೂರರಿಂದ ನಾಲ್ಕು ಅಡಿ ಬೆಳಿಬೋದು. ಇದು ಬೀಜ ಹಾಕಿ ಸಸಿ ಬರ್ಸಿರೋದು. ಇದು ಯಾವ ರೀತಿ ಡೆವಲಪ್ ಆಗುತ್ತೆ ಅನ್ನೋ ಐಡಿಯಾ ಇಲ್ಲ. ಡೆವಲಪ್ ಆದಮೇಲೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಥೈವಾನ್ ಸೀಬೆ ಹಣ್ಣಿನ ಗಿಡನೇ. ಈ ಗಿಡದ ಹಣ್ಣು ಇನ್ನೂ ದಪ್ಪ ಬರುತ್ತೆ. ನಾನು ತಿಳ್ಕೊಂಡಿರೋ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಒಂದೆರಡು ಮಾತು. ಇದರ ಹಣ್ಣು ಹಾಗೂ ಎಲೆಯಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಶುಗರ್ಗೆ, ಜೀರ್ಣಶಕ್ತಿ, ತೂಕ ಕಡಿಮೆ, ಹೃದಯದ ಆರೋಗ್ಯ, ಕ್ಯಾನ್ಸರ್ ಜೀವಾಂಶ ನಾಶ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಕರುಳಿನ ಕೆಟ್ಟ ಬ್ಯಾಕ್ಟೀರಿಯಾ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಎಲೆ ಮತ್ತು ಜೀರಿಗೆ ಪೇಸ್ಟ್ ಮಾಡಿ ಮಜ್ಜಿಗೆಗೆ ಸೇರಿಸಿ ಕುಡಿದ್ರೆ ಆಮ್ಶಂಕೆ ನಿಲ್ಲುತ್ತೆ. ಹಣ್ಣಾಗಕ್ಕೆ ಹೂ ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ವಾರ ಬೇಕು. ನೀಟಾಗಿ ಮೇಂಟೈನ್ ಮಾಡಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಬರುತ್ತೆ ಈ ಗಿಡ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮರಿದಿರ ಲೈಕ್ ಮಾಡಿ, ಶೇರ್ ಮಾಡಿ. ಸೀಬೆ ಹಣ್ಣಿನ ಬಗ್ಗೆ ನಿಮ್ಗೇನಾದರೂ ಇನ್ನೂ ಹೆಚ್ಚಿನ ರೀತಿ ತಿಳಿದಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. Thank you.